ಒಬ್ಬ ನಾಯಕನ ಇದ್ರಲ್ಲಿ ಹೋಗ್ಬೇಕನ್ನೋದನ್ನ ಮಾತಾಡ್ತಾರೆ.
ಅದೇ ಪ್ರಶ್ನೆ. ಅಲ್ಲ, ಅದೇನಾದರೂ ಎಚ್ ಡಿ ಕುಮಾರಸ್ವಾಮಿ ಅವರ ಹೆಂಗೆ ಆ ಕ್ಲಾರಿಟಿ ಕೊಟ್ಬಿಡಿ.
ಅಲ್ಲ, ನಾವು ಎನ್ ಡಿ ಎ ಜೊತೆ ಸೇರಿ ಹೋಗ್ಬೇಕು.
ಹಾಂ,
ಬಿಜೆಪಿ ಮತ್ತೆ ಜೆ ಡಿ ಎಸ್ ಇಬ್ರು ಜೊತೆಯಲ್ಲೇ ಹೋಗ್ಬೇಕು. ಎನ್ ಡಿ ಎ ಸರ್ಕಾರ ಆಗಿರೋದು ಇವತ್ತೇನು ವಿಜೇಂದ್ರ ಅವರ ಒಂದು ಸಾರಥ್ಯದಲ್ಲಿ ಇವತ್ತು ಹೋಗ್ತಾ ಇದೆಯಾ, ಅವನು ಧೀಮಂತ ನಾಯಕ ಮತ್ತೆ ಜನನಾಯಕ ಮತ್ತೆ ಪ್ರತಿಯೊಬ್ಬರು ಜನಕ್ಕೆ ಸಿಗ್ತಾರೆ, ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ತಾರೆ, ಸಂಘಟನೆ ಮಾಡೋ ಒಂದು ಕೆಪಾಸಿಟಿ ಇದೆ. ಆಮೇಲೆ ಬಿಜೆಪಿ ರಾಷ್ಟ್ರೀಯ ಪಕ್ಷ ಇರೋದ್ರಿಂದ ಯಾರನ್ನೋ ಹೇಳಿ ಕೇಳಿ ಬಂದು ರಾತ್ರಿ ರಾತ್ರಿ ಮಾಡಲ್ಲ. ಅವರು ತುಂಬಾ ಪ್ರೀ ಪ್ಲಾನ್ ಪ್ರೀ ಪ್ಲಾನ್ ಇರುತ್ತೆ. ಇಂಥವ್ರನ್ನೇ ನಾವು ಅಲ್ಲಿ ಅಧ್ಯಕ್ಷ ಮಾಡಿದ್ರೆ ಮಾತ್ರ ಪಕ್ಷ ಉಳಿಯುತ್ತೆ.
ರೈಟ್, ಆಯಿತು ಆಯಿತು. ಒಂದು ಎಲೆಕ್ಷನ್ ವಿಚಾರ ತಗೊಂಡ್ರು, ಎಲ್ಲ ಎಲೆಕ್ಷನ್ ಬಗ್ಗೆನೂ ಮಾತಾಡ್ತಾ ಇದ್ದಾರೆ. ಸಂಡೂರ್ ಬಗ್ಗೆ ಮಾತಾಡ್ತಾ ಇರ್ಬೇಕಾದ್ರೆ ಸಂಡು ಬಂಗಾರು ಹನುಮಂತುಗೆ ಎಡಬಲದ ರೀತಿ ನಿಂತ್ಕೊಂಡಿದ್ರು ಯಾರೋ ಜನಾರ್ದನ್ ರೆಡ್ಡಿ ಮತ್ತು ಶ್ರೀರಾಮುಲು. ಅಲ್ಲಿ ಆ ಸೋಲನ್ನ ಸರಿಯಾದ ಸಮವಾಗಿ ಹಂಚಬೇಕಾಗಿತ್ತು. ಜನಾರ್ದನ್ ರೆಡ್ಡಿಯೂ ಕಾರಣ, ಶ್ರೀರಾಮುಲುವೂ ಕಾರಣ ಅಂತ ಹೇಳಬೇಕಾಗಿತ್ತು. ವೈ ಶ್ರೀರಾಮುಲು?
ಅಲ್ಲಿ ಏನಾಗುತ್ತೆ ಅಂತಂದ್ರೆ ಸಭೆಯಲ್ಲಿ ಐವತ್ಮೂರು ಜನ ಶಾಸಕರಿರ್ತಾರೆ, ಹೈಕಮಾಂಡು ಅಲ್ಲೊಂದು ತೀರ್ಪು ತಗೊಳುತ್ತೆ.
ಹ್ಮ್ ಹ್ಮ್
ಅದರಲ್ಲಿ ಪರ ಎಷ್ಟು ಜನ ಮಾತಾಡಿದ್ದಾರೆ, ಅಲ್ಲಿ ಪರ ಬಂದು ನಲ್ವತ್ತೇಳು ಜನ ಅವರು ಶ್ರೀರಾಮುಲು ಪರವಾಗಿ ನೆಗೆಟಿವ್ ಮಾತಾಡಿದ್ದಾರೆ, ವಿರೋಧ ಮಾತಾಡಿದ್ದಾರೆ.
ಹ್ಮ್.
ಅದು ಹೈಕಮಾಂಡ್ ತಗೊಂಡ.